ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಇವತ್ತು youtube ಕಡೆಯಿಂದ ಎರಡು ಹೊಸ ಅಪ್ಡೇಟ್ಸ್ಗಳು ಬಂದಿದೆ. ಏನು youtube ಅಪ್ಡೇಟ್ಸ್ಗಳು ಬರ್ತಾನೆ ಇವೆ, ನಾನು ವೀಡಿಯೋ ಮಾಡಿ ಬಿಡ್ತಾನೆ ಇವನಿ. ಸೊ ಆಲ್ಮೋಸ್ಟ್ ಅಲ್ಲೆಲ್ಲ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಈ ಅಪ್ಡೇಟ್ಸು ಕೂಡ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಆ ಥರ ಅಪ್ಡೇಟ್ನ youtube ಅವರು ಕೊಟ್ಟಿದ್ದಾರೆ. ಅದರಲ್ಲೂ ಯೂಟ್ಯೂಬಲ್ಲಿ ಯಾರೆಲ್ಲ ಶಾರ್ಟ್ಸ್ ಮಾಡ್ತೀರಾ, ನಿಮಗಂತೂ ಏಳು ಮಾಡಿಸೋಂಥ ಅಪ್ಡೇಟು ಗೈಸ್. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬೆಳಗ್ಗೆನೇ ಬಂತು ಅಪ್ಡೇಟು, ನೋಡಿದೆ, ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಹೊರಗಡೆ ಇದೆ ಆ ಒಂದು ಕಾರಣಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಓಕೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವೀಡಿಯೋಸ್ಗಳು ಮಿಸ್ ಮಾಡ್ಕೊಬೇಡಿ ಅಷ್ಟೇ, ಇನ್ನೇನಿಲ್ಲ ಅಷ್ಟೇ ಗೈಸ್. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಸೊ ಓಕೆ ಗೈಸ್, ಇವಾಗ ಯೂಟ್ಯೂಬಲ್ಲಿ ಎರಡು ಹೊಸ ಅಪ್ಡೇಟ್ಸ್ಗಳು ಬಂದಿದೆ ಗೈಸ್. ಎರಡು ಅಪ್ಡೇಟು ಕೂಡ ಯಾರೆಲ್ಲ ಶಾರ್ಟ್ಸ್ನ ಮಾಡ್ತಾರೆ ಅವ್ರುಗಳಿಗೇ ಈ ಒಂದು update ಬಂದಿರುವಂಥದ್ದು. ಸೊ ಫಸ್ಟ್ update ಏನಪ್ಪ ಅಂತಂದರೆ, ಇವಾಗ ನೀವು ಯೂಟ್ಯೂಬಲ್ಲಿ ಯಾವ ಶಾರ್ಟ್ಸ್ನ ನೀವು ಅಪ್ಲೋಡ್ ಮಾಡ್ತೀರಲ್ಲ ಗೈಸ್, ಆ ಒಂದು ಶಾರ್ಟ್ಸಲ್ಲಿ ಸೊ ನೀವು ಒಂದು ತಮ್ನೆಲ್ಲ ನೀವು ಸೆಲೆಕ್ಟ್ ಮಾಡ್ತೀರಾ. ಅಂದರೆ ನಿಮ್ಮ ವೀಡಿಯೋದಲ್ಲಿ ಯಾವುದಾದ್ರೂ ಒಂದು ಫೋಟೋನ ನೀವು ಸೆಲೆಕ್ಟ್ ಮಾಡ್ಬೋದು. ಅಲ್ಲಿ ಇವಾಗ ಒಂದು ಫೋಟೋನ ನೀವು ಸೆಲೆಕ್ಟ್ ಮಾಡಬೇಕಾದ್ರೆ, ಹಿಂಗೆ ಡ್ರ್ಯಾಗ್ ಮಾಡಿ ಸೆಲೆಕ್ಟ್ ಮಾಡಬೇಕಾದ್ರೆ ಅಲ್ಲಿ ನಿಮ್ಗೆ ಇವಾಗ ಒಂದು ಟೆಕ್ಸ್ಟು ಮತ್ತು ಫಿಲ್ಟರ್ ಆಪ್ಷನ್ ಬರುತ್ತೆ, ಎರಡು ಆಪ್ಷನ್ ಬರುತ್ತೆ ಆಯಿತಾ. ಇವಾಗ ನೀವು ಅದರಲ್ಲೇ ಫೋಟೋನ ನೀವು ಸೆಲೆಕ್ಟ್ ಮಾಡಿಕೊಂಡು ಅಲ್ಲೇ ನೀವು ತಮ್ಮನ್ನೆಲ್ಲ ಕ್ರಿಯೇಟ್ ಮಾಡ್ಬೋದು. ಅರ್ಥ ಆಯ್ತಾ ಗೈಸ್? ಈಗ ನೀವು ಅದಕ್ಕೆ ಶಾರ್ಟ್ಸ್ಗೆ ಅಂತಲೇ ಸಪ್ರೇಟಾಗಿ ನೀವು ತಮ್ನೇಲ್ ಮಾಡೋ ಅವಶ್ಯಕತೆನೇ ಇಲ್ಲ. ನಿಮ್ಮ ವೀಡಿಯೋದಲ್ಲೇ ಒಂದು ಪಾರ್ಟ್ನ ತಗೊಂಡು ಅಲ್ಲೇ ನೀವು ಟೆಕ್ಸ್ಟ್ನ ನೀವು ಟೈಪ್ ಮಾಡಿಕೊಂಡು ಫಿಲ್ಟರ್ನ ಬೇಕು ಅಂತಂದರೆ ಫಿಲ್ಟರ್ನು ಕೂಡ ಹಾಕೋಬೋದು ಆಯಿತಾ. ಸೊ ಆ ಥರ ಒಂದು ಅಪ್ಡೇಟ್ನ ಇವಾಗ youtube ಅವರು ಕೊಟ್ಟಿದ್ದಾರೆ. ಸೊ ಇದು ಯೂಟ್ಯೂಬಲ್ಲಿ ಇವತ್ತು update ಬಂದಿದೆ. ಸೊ ಇದು ಆದಷ್ಟು ಬೇಗ ಎಲ್ಲರ ಒಂದು youtube ಚಾನಲಲ್ಲೂ ಕೂಡ ಇದು ಬರುತ್ತೆ. ಸೊ ನೀವು ಇನ್ನೇನು ಸದ್ಯದಲ್ಲೇ ಯೂಸ್ ಮಾಡ್ತೀರಾ ಒಂದು ವಾರದ ಒಳಗಡೆ ಆಯಿತಾ. ಇದು ಫಸ್ಟ್ update ಯೂಟ್ಯೂಬಲ್ಲಿ ಬಂದಿರುವಂಥದ್ದು. ಇನ್ನು ಎರಡನೇ update ಏನಪ್ಪ ಅಂತಂದರೆ ಯೂಟ್ಯೂಬಲ್ಲಿ ಬಂದಿರೋದು, ಇದು ಕೂಡ ಶಾರ್ಟ್ಸ್ ಮಾಡೋರಿಗೆ. ಯಾರೆಲ್ಲ ಯೂಟ್ಯೂಬಲ್ಲಿ ಶಾರ್ಟ್ಸ್ನ ಅಪ್ಲೋಡ್ ಮಾಡಿರ್ತೀರಲ್ಲ ಗೈಸ್, ಆ ಒಂದು ಶಾರ್ಟ್ಸಲ್ಲಿ ಸೊ ನೀವು ಫೋಟೋ ಸೆಲೆಕ್ಟ್ ಮಾಡಿರ್ತೀರಲ್ಲ, ಅಂದರೆ ಒಂದು ಶಾರ್ಟ್ಸಲ್ಲೇ ತಮ್ಮನೇಲಿ ಫೋಟೋ ಸೆಲೆಕ್ಟ್ ಮಾಡ್ತೀವಲ್ಲ ಡ್ರ್ಯಾಗ್ ಮಾಡಿ, ಆ ಫೋಟೋನ ನೀವು ಒಂದ್ಸಲ ಸೆಲೆಕ್ಟ್ ಮಾಡಿ ಪಬ್ಲಿಷ್ ಮಾಡಿರ್ತೀರಲ್ಲ, ಅದನ್ನು ಮತ್ತೆ ನೀವು ಎಡಿಟ್ ಮಾಡಿ ಬೇರೆ ಫೋಟೋನ ಸೆಲೆಕ್ಟ್ ಮಾಡಬೇಕು ಅನ್ಸರೆ ಮಾಡೋಕ್ಕಾಗ್ತಿರ್ಲಿಲ್ಲ. ಇನ್ನು ಮುಂದೆ ಅದನ್ನು ಕೂಡ ಮಾಡ್ಬೋದಂತೆ ಆಯಿತಾ. ಇದು iOSಗೂ ಕೂಡ ಬರುತ್ತೆ, ಅಂದರೆ ಆ್ಯಪಲ್ ಫೋನ್ಸ್ಗೂ ಕೂಡ ಬರುತ್ತೆ, ಮತ್ತು ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಾರೋರ್ಗೂ ಕೂಡ ಬರುತ್ತಂತೆ ಆಯಿತಾ. ಸದ್ಯದಲ್ಲೇ ಇದನ್ನು ಕೂಡ ನೀವು ನೋಡ್ತೀರಾ. ಇದು ಸದ್ಯಕ್ಕೆ ಇವತ್ತು ಯೂಟ್ಯೂಬರು ಎರಡು update ಕೊಟ್ಟಿರೋದು youtube ಶಾರ್ಟ್ಸ್ನ ಮಾಡೋರಿಗೆ. ಅಪ್ಡೇಟ್ಸ್ಗಳು ನಂಗೆ ತುಂಬ ಇಷ್ಟ ಆಯಿತು. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಈ ಒಂದು update ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಒಂದು video guys. Thank you so much video ನೋಡೋದಕ್ಕೆ. ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹೆಂಗಿದ್ದೀರಾ ಏನು ಕತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಲೈವಲ್ಲಿ ಮಾತಾಡಿ ತುಂಬ ದಿನ ಆಯ್ತಲ್ಲ, ಅದಕ್ಕೋಸ್ಕರ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗೈಸ್. Love you all.